ಇದೊಂಥರ ಯೂನಿಯನ್ ಫೀಲ್ ನನಗೆ ಬಹಳ ದಿವಸದ ನಂತರ ಸೇರ್ತಾ ಇದ್ರೆ ಹಿಂಗಿರುತ್ತೆ ಆ ಥರದ ಒಂದು ಫೀಲು ನನಗೆ ಕೆಲವು ಸಿನಿಮಾಗಳ ಒಡನಾಟ ಮತ್ತೆ ಸಂಬಂಧ ಎಷ್ಟು ಚಂದ ಇರುತ್ತೆ ಅಂತಂದರೆ ಬಹಳ ಇಷ್ಟಪಟ್ಟು ಈ ಸಿನಿಮಾನ ನಾನು ಕಾರಣ ತುಂಬ ಅದರಲ್ಲಿ ಫಸ್ಟ್ ಕಾರಣ ಭಾಳ ಪ್ರಮುಖವಾಗಿ ಈ ಸಿನಿಮಾದ ಕತೆ ಮತ್ತು ನಾನು ನನ್ನನ್ನು ಬೇರೆ ಆಯಾಮದಲ್ಲಿ ನನ್ನನ್ನು ತೋರಿಸ್ಕೋಬೋದು ಅನ್ನುವಂಥದ್ದು ಫಸ್ಟ್ ಟೈಮ್ ಒಂದು ಸೂಪರ್ ನ್ಯಾಚುರಲ್ ಕಥೆನ ಒಪ್ಕೊತೈತೆ ಇದು ಕತೆ ಎಕ್ಸೈಟ್ ಆಗಿದ್ದು ಫಸ್ಟ್ ಕಾರಣ ಎರಡನೇ ಅತಿ ಮುಖ್ಯವಾದ ಕಾರಣ ಏನು ಅಂತಂದರೆ ಇವರಿಬ್ರು ನನ್ನ ಮನೆಗೆ ನಾನು ಚೆನ್ನಾಗಿ ನಿಂತಿದೆ ನನ್ನ ಮನೆಗೆ ಇವರು ಇಬ್ಬರು ಬಂದಾಗ್ಲೇನೆ ನನಗೆ ಒಂದು ಎರಡು ಶಕ್ತಿಗಳು ಕಾಣಿಸಿತ್ತು ನನಗೆ ಯಾಕಂದ್ರೆ ಇವರಿಬ್ರು ಸಿನಿಮಾನ ಎಷ್ಟು ಪ್ರೀತಿಸ್ತಾರೆ ಅಂತ ನಾನ್ ಮತ್ತೆ ಈ ವೇದಿಕೆ ಮೇಲೆ ಇನ್ನೊಂದ್ಸಲ ಹೇಳ್ಬೇಕಾಗಿಲ್ಲ ಸುನಿ ಅವರ ಅವರ ಸಿನಿಮಾ ಜರ್ನಿ ನೋಡಿದ್ರೆ ಗೊತ್ತಾಗುತ್ತೆ ಮುಷ್ಕರ್ ಸರ್ ಅವರ ಸಿನಿಮಾಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಗೋಧಿ ಬಣ್ಣದಿಂದ ಹಿಡ್ಕೊಂಡು ಕಿರಿಕ್ ಪಾರ್ಟಿ ಆಗಿರ್ಬೋದು ಅವನೇ ಶ್ರೀಮಂತ ನಾರಾಯಣ ಆಗಿರ್ಬೋದು ಒಂದಿಷ್ಟು ಕಟ್ಟಿ ಸಿನಿಮಾ ಸಿನಿಮಾದ ಒಳಗಡೆ ನಾವ್ ಇರಬೇಕು ಅಂತ ತೊಡಗಿಸ್ಕೊಳ್ಳೋದಿದೆ ಗೊತ್ತಾ ಇಷ್ಟಪಟ್ಟು ತೊಡಗಿಸ್ಕೊಳ್ಳೋದಿದೆ ಗೊತ್ತಾ ಅದನ್ನ ಇವರಿಬ್ಬರು ನನ್ನ ಜೊತೆಲಿ ಇದಾರೆ ಅಂತ ಅಂದಾಗ ಒಬ್ಬ ಆಕ್ಟರ್ ಆಗಿ ನಾನ್ ನಂಬೋದು ಅಹ್ ಚೆನ್ನಾಗಿ ಗೊತ್ತು ನನ್ನ ಕತೆ ಲಾಕ್ ಮಾಡಿದ ನಂತರ ಮತ್ತೆ ನಾನು ಸಿನಿಮಾನ ಜನಗಳ ಜೊತೆಯಲ್ಲೇ ನೋಡೋದು ಅಹ್ ಯಾವುದೇ ಒಂದು ಸಣ್ಣ ತುಣುಕುನು ಕೂಡ ಇದುವರ್ಗುನೂ ಕೂಡ ಈ ಸಿನಿಮಾಗೆ ಅಂತಲ್ಲ ನನ್ನ ಯಾವ ಸಿನಿಮಾ ಆದ್ರೂ ಕೂಡ ನಾನು ಮೊದಲೇ ಒಂದು ಶೋನ ನೋಡೋ ಅಂಥದ್ದು ಅಥವಾ ಎಡಿಟಿಂಗ್ ಜಾಗಕ್ಕೆ ಹೋಗಿ ಒಂದು ಸಾಂಗ್ ನೋಡ್ಬಿಡುವಂಥದ್ದು ನಾನು ಇದುವರೆಗೂ ನಾನು ಮಾಡಿಲ್ಲ ನಾನು ಥಿಯೇಟರ್ಲ್ಲೇ ನೋಡುವಂಥದ್ದು ಯಾಕೆ ಇದನ್ನು ಹೇಳ್ತೀನಿ ಅಂತಂದ್ರೆ ಸಿನಿಮಾ ಒಪ್ಕೊಳ್ಳೋದಕ್ಕಿಂತ ಮುಂಚೆ ಅದೆಲ್ಲ ಆಗ್ಬಿಡುತ್ತೆ ಈ ಕತೆ ನನಗೆ ಓಕೆ ಆಗುತ್ತಾ ಇದು ಸರಿ ನಾನು ನನ್ನ ಆರ್ಡರ್ ಅಲ್ಲಿ ಇದು ಕರೆಕ್ಟ್ ಆಗಿರುತ್ತಾ ಅಂತ ಅನ್ನೋವಂಥದ್ದು ಬಹಳ ನಂಬಿಕೆ ಬರೋದು ಇಲ್ಲಿ ಗೊತ್ತಾ ನಿರಾಳ ಆಗೋದು ನನಗೆ ಈ ಥರದವ್ರು ಸಿಕ್ಕಾಗ ನನ್ನ ಸಿನಿಮಾ ನನ್ನ ಒಂದು ಪ್ರಾಜೆಕ್ಟ್ ಸೇಫ್ ಹ್ಯಾಂಡ್ಸ್ ಅಂತ ಅಂತನ್ನುವಂಥದ್ದು ಒಳ್ಳೆ ಅಪ್ಪ ಅಮ್ಮ ಈ ಸಿನಿಮಾಗೆ ಸಿಕ್ಕರು ಅಂತಂದ್ರೆ ಒಬ್ಬ ಆಕ್ಟರ್ ಆಗಿ ನನಗೆ ನೋಡಿರ್ಬೇಕು ನಂದೇ ಹೇಳು ಅನ್ನೊಂದಾಗಿರ್ತದೆ ಅಂದ್ರೆ ಒಬ್ಬ ಆಕ್ಟರ್ ಆಗಿ ಈ ಶಾರ್ಟ್ ಅಲ್ಲಿ ಹಿಂಗ್ ಮಾಡೋಣ ಈ ಗೆಟಪ್ ಚೆನ್ನಾಗಿರುತ್ತಾ ಅಂತ ನನಗೆ ಭಯಾನಕ ತಲೆ ತಿಂತೀನಿ ನಾನು ಇವ್ರಿಗೆ ಸರ್ ಇಲ್ಲಿಂದ ಬರೋದು ಅಂತಂದ್ರೆ ಅಂತ ಅಂತಂದಿರ್ತೀನಿ ಸೊ ಸರ್ ಇದು ಎಗರದು ಇಲ್ಲಿ ಸೂಟ್ ಆಗಲ್ಲ ಅಂತಂದಾಗ ಮಾತ್ರ ಎಗರದ್ ಕಟ್ ಮಾಡಿರ್ತೀನಿ ಈ ತರದ್ ನನ್ನ ಬಹಳ ನನ್ನನ್ನು ಸೈಜ್ ಎಲ್ಲ ಎಲ್ಲ ಎಲ್ಲಾ ನಿರ್ದೇಶಕರುಗಳಿಗೂ ಹೇಳ್ತೀನಿ ತುಂಬ ಈ ತರದ್ದು ಅಂದ್ರೆ ಈ ಸಿನಿಮಾ ಹೆಂಗಾಗತ್ತೆ ಅಂತ ಇಡೀ ಚಿತ್ರನ ಒಬ್ಬ ನಿರ್ದೇಶಕರು ಗೊತ್ತಿರುತ್ತೆ ನನಗೆ ಆ ಸೀನ್ ಮಾತ್ರ ಈ ಸೀನ್ ಇಲ್ಲಿ ನನ್ನ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಹೋಗ್ಬಿಡ್ತೀವಿ ಒಂದೊಂದ್ಸಲ ಇಲ್ಲ ಹಂಗಲ್ಲ ಹಿಂಗಲ್ಲ ಅಂತ ಅಂತದ್ದು ಬಹಳ ಅದ್ಭುತವಾದಂತ ವ್ಯಕ್ತಿ ವ್ಯಕ್ತಿತ್ವ ಈ ಸಿನಿಮಾದ ಮುಖಾಂತರ ಒಂದಿಷ್ಟು ಒಳ್ಳೆ ವ್ಯಕ್ತಿಗಳು ನನಗೆ ಪರಿಚಯ ಆಗಿದ್ದು ನನ್ನ ಲೈಫ್ಗೆ ಇವರೆಲ್ಲರೂ ಕೂಡ ಬರೀ ಸಿನಿಮಾಗೆ ಮಾತ್ರ ಅಲ್ಲ ಖಂಡಿತ ಈ ಸಿನಿಮಾಗೆ ಮಾತ್ರ ಅಲ್ಲ ಒಂದಿಷ್ಟು ವ್ಯಕ್ತಿತ್ವಗಳು ನನ್ನ ಲೈಫ್ ಗೆ ಸಿಕ್ಕಂಥದ್ದು ಮತ್ತೆ ಒಂದ್ಸಗೆ ಅವತಾರ ಪುರುಷಕ್ಕೆ ನಾನು ಥ್ಯಾಂಕ್ಸ್ ಹೇಳಬೇಕು ಈಗ ಕ್ರೆಡಿಟ್ಸ್ ಎಲ್ಲ ಅವತಾರ ಪುರುಷಕ್ಕೆ ಹೋಗುತ್ತೆ ಲೇಟು ಲೇಟು ಅಂತ ಅನ್ನೋ ಅಂತದ್ದು ಒಂದು ಬಂತು ಏನಿಲ್ಲ ಅವತಾರ ಪುರುಷ ಇಪ್ಪತ್ತೆರಡರ ರಿಲೀಸ್ ಆಗಿತ್ತು ಅವತಾರ ಪುರುಷ ಟು ಅದು ಇಪ್ಪತ್ತೆರಡರಲ್ಲೇ ಆಗ್ತಾ ಇದೀವಿ ಇಲ್ಲ ಲೇಟ್ ಆಗಿಲ್ಲ ಅದು ಇಪ್ಪತ್ತೆರಡು ಇದು ಇಪ್ಪತ್ತೆರಡು ಮಾರ್ಚ್ ಇಪ್ಪತ್ತೆರಡು ಆ ನೋಡು ಸಿಗ್ದಂಗೆ ಕಾರ್ ಒಳಗಡೆ ಜಂಪ್ ಮಾಡ್ತಾರಲ್ಲ ಅದು ಶರಣ್ ಸರ್ ಆ ಕಿಟಕಿ ಒಳಗಡೆ ಆ ಕಲ್ಪನೆನೂ ಇರ್ಲಿಲ್ಲ ಅಂದ್ರೆ ಬಂದು ಆಕ್ಷನ್ ಮಾಸ್ಟರ್ ಏನಿಲ್ಲ ಶರಣ್ ಸರೇ ಅದನ್ನ ತೋರಿಸಿತ್ತು ರೀತಿ ತುಂಬಾ ಮತ್ತ ಅವ್ರಿಗೆ ಕ್ರೆಡಿಟ್ ಹೇಳ್ತೀನಿ ಯಾಕೆ ಅಂತ ಕೇಳಿ ಒಬ್ಬ ನಿರ್ದೇಶಕರು ನಮಗೆ ಕೊಡುವಂತ ಒಂದು ಚಿಕ್ಕ ಸ್ವತಂತ್ರ ಇದೆ ಗೊತ್ತಾ ಈ ಈ ಕ್ರಿಯೇಟಿವ್ ಸ್ವತಂತ್ರ ಇದೆ ಗೊತ್ತಾ ಅದಕ್ಕೆ ಕೊಟ್ಟಾಗ ಮಾತ್ರ ಹಂಗೇನೂ ಆಗೋದಕ್ಕೆ ಸಾಧ್ಯ ಸೊ ಕ್ಯಾಪ್ಟನ್ ಅಂತ ನಾವು ಅವ್ರನ್ನೇನು ಹೇಳ್ತೀವಿ ಅವ್ರು ಮುಂದೆ ಸಾಕ್ತಾ ಇರ್ತಾರೆ ನಾವು ಹಿಂದೆ ಇವತ್ತು ಏನೇನು ಆಗಿದೆ ಈ ಸಿನಿಮಾಗೆ ಖಂಡಿತವಾಗ್ಲೂ ನಾನು ಈ ಸಿನಿಮಾದ ನಾಯಕ ನಟ ಅಂತ ನಾನು ಹೇಳ್ಕೊಡೋದೇ ಇಲ್ಲ ಯಾಕೆ ಅಂತ ಕೇಳಿ ಇಲ್ಲಿಂದ ಹಿಡ್ಕೊಂಡು ಹೀರೋಗಳು ಕೂತಿರುವಂಥದ್ದು ಈ ಸಿನಿಮಾದ ಒಂದೊಂದು ಫ್ರೇಮನ್ನು ಕೂಡ ವಿಲಿಯಮ್ ಅವ್ರನ್ನ ವಿಲಿಯಂ ಅವರ ಪ್ರೀತಿನ ತೋರಿಸುತ್ತೆ ಸರ್ ಇವತ್ತು ಅವ್ರ ಡೇಟ್ಸೇ ಸಿಕ್ಕಲ್ಲ ಸೊ ಆ ತರದಲ್ಲಿ ಈ ತರದ ವ್ಯಕ್ತಿಗಳೆಲ್ಲ ಈ ತರದ ಶಕ್ತಿಗಳೆಲ್ಲ ಈ ಸಿನಿಮಾದಲ್ಲಿ ಇದ್ದಿದ್ರಿಂದ ಖಂಡಿತವಾಗ್ಲೂ ಈ ತರದ ಒಂದು ಸಿನಿಮಾ ಆಗ್ಲಿಕ್ಕೆ ಕಾರಣ ನನಗೆ ಆ ಈ ಸಿನಿಮಾದ ಇನ್ನೊಂದು ವಿಚಾರ ಹೇಳ್ತೇನೆ ಈ ಎರಡು ವರ್ಷದ ಜರ್ನಿಯಲ್ಲಿ ಜನ ಇದನ್ನ ನಾನು ಸುಮ್ಮನೆ ಇದನ್ನ ಉತ್ಪ್ರೇಕ್ಷೆ ಆಗತ್ತೆ ಆದ್ರೂ ಆದ್ರೂ ಹೇಳ್ಬಿಡ್ತೀನಿ ಸತ್ಯ ಉತ್ಪ್ರೇಕ್ಷೆ ಆದ್ರೆ ನನ್ನ ಜಾಗದಲ್ಲಿ ಅದು ಉತ್ಪ್ರೇಕ್ಷೆ ನಾನು ನಾನ್ ಒಂದು ಒಂದ್ ಪೋಸ್ಟ್ ಮಾಡ್ಲಿ ಯಾವುದೇ ಒಂದ್ ಪೋಸ್ಟ್ ಮಾಡ್ಲಿ ಗುರು ಅವತಾರ ಪುರುಷ ಟು ಯಾವಾಗಪ್ಪ ಅಂತ ಕೇಳ್ತಾರ ನಾನು ಎಲ್ಲೋ ಮರದ ಕೇಳಿ ಕೂತ್ಕೊಂಡು ಒಂದ್ ಊಟ ಮಾಡ್ತಿರ್ತೀನ್ರಿ ಗುರು ಇದ್ ಮಾಡುವಂತೆ ಇದು ನಾವೇನ್ ಇದು ನಾವೇನ್ ಮಾಡೋವಂತೆ ಪಾರ್ಟು ಕತೆ ಏನ್ ಇದನ್ನ ಬೇಕಾದ್ರೆ ನೀವು ತೆಗದ್ ನೋಡಿ ಖಂಡಿತವಾಗ್ಲೂನು ನನಗೆ ಯಾವ್ದಾರ ಪುರುಷ ಆಗು ನಾವೆಲ್ಲೋ ಮರದ ಕೆಳಗೆ ಕೂತ್ಕೊಂಡು ಊಟ ಮಾಡಕ್ಕೂ ಸಂಬಂಧವೇ ಆದ್ರು ಇದಕ್ಕೆ ಯಾಕೆ ಯಾಕೆ ಅನೆಕ್ಟ್ ಮಾಡ್ತಾವ್ರೆ ಅಂದ್ರೆ ಖಂಡಿತವಾಗ್ಲು ಅವರು ಅದನ್ನ ಮರ್ತಿಲ್ಲ ಅಂದರೆ ಫಸ್ಟ್ ಪಾರ್ಟನ್ನ ಎಷ್ಟು ಇಷ್ಟಪಟ್ಟಿದ್ರು ಅಂತ ಅನ್ನೋವಂಥದ್ದು ನಾನು ಎಷ್ಟೋ ಸಲ ಇವ್ರ ಹತ್ರ ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡಿದ್ದೀನಿ ಗುರು ನನಗೆ ನೀವು ಸುಮ್ಮನೆ ಕಮೆಂಟ್ ತೆಗೆದು ನೋಡ್ರಿ ಅಣ್ಣ ನನಗೂ ಹಂಗೆ ಅಂದರು ಇವರು ಸೊ ಇದನ್ನ ಖಂಡಿತವಾಗ್ಲೂ ನಮ್ಗೆ ಯಾವಾಗ ಹೆಚ್ಚು ಇದ್ರ ಮೇಲೆ ನಂಬಿಕೆ ಪ್ರೀತಿ ಎಲ್ಲಿ ಅಂತಂದ್ರೆ ನಿಂಗೆಲ್ಲಾರು ಇದನ್ನ ಖಂಡಿತವಾಗ್ಲೂ ಜನ ಮರ್ತಿಲ್ಲ ಅನ್ನುವಂಥದ್ದು ಎಲ್ಲಿ ತನಕ ಇದನ್ನ ಮರ್ತಿಲ್ಲ ಜನ ಇದನ್ನ ಪ್ರೀತಿಸ್ತಾ ಇದ್ದಾರೆ ಅನ್ನೋದು ಇದೆಯಲ್ಲ ಈ ಸಿನಿಮಾಗೆ ಅಂಕ ದೊಡ್ಡ ಆಶೀರ್ವಾದ ದೊಡ್ಡ ಶಕ್ತಿ ಮಾರ್ಚ್ ಇಪ್ಪತ್ತ ಎರಡನೇ ತಾರೀಕು ಇಷ್ಟ ಆಗಿರ್ಬೋದು ಮತ್ತೆ ಹೊಸ ಆಡಿಯನ್ಸ್ಗೂ ಆಗಿರ್ಬೋದು ಸೊ ನೀವು ಹೇಳ್ದಂಗೆ ಹೇಳಿದಂಗೆ ಮೊದಲನೆಯ ಸಿನಿಮಾ ನೋಡಿದ್ರು ಕೂಡ ಎರಡನೇ ಸಿನಿಮಾ ತನ್ನದೇ ಆದಂತ ಕಥೆಯನ್ನ ಹೇಳ್ಕೊಂಡು ಹೋಗುವಂತ ಸಾಮರ್ಥ್ಯ ಕಥೆ ಅಹ್ ಎರಡನೇ ಪಾರ್ಟ್ ನಲ್ಲಿ ಇರುತ್ತೆ ಅಬ್ಬ ನಾನು ಒಂದನೇ ಪಾರ್ಟ್ ನೋಡಿಲ್ಲ ಅಥವಾ ನೋಡಿನೂ ಬಿಟ್ಟಿದ್ದೀನಿ ಅಂತಂದ್ರು ಕೂಡ ಒಂದಿಷ್ಟು ಹಿಂದಿನ ಸಿನಿಮಾವನ್ನ ಮೇಲ್ಕ್ ಹಾಕುವಂಥದ್ದು ರಿಕ್ಯಾಪ್ಸ್ನ ಲ್ಯಾಗ್ ಬರದೆ ಚಂದ ಮಾಡಿರ್ತಾರೆ ಅಹ್ ಸುನಿ ಯಾಕಂದ್ರೆ ಅದ್ರಲ್ಲಿ ಎಕ್ಸ್ಪರ್ಟ್ ಅವರು ಅವತಾರ ಪುರುಷ ಟು ನಾನೇ ಕಾತುರದಿಂದ ಕಾಯ್ತಾ ಇದ್ದೀನಿ ಈ ಸಿನಿಮಾನ ನೋಡ್ಲಿಕ್ಕೆ ಮೊದಲನೇ ಪಾರ್ಟ್ ಅಲ್ಲಿ ನೀವೆಲ್ಲ ಕೊಟ್ಟಂತ ಪ್ರೀತಿ ವಿಶ್ವಾಸ ಆಶೀರ್ವಾದ ಸಪೋರ್ಟ್ ಖಂಡಿತವಾಗ್ಲು ಎರಡನೇ ಪಾರ್ಟ್ ಮೇಲೂ ಇರ್ಲಿ ಅಂತ ಅನ್ನುವಂಥದ್ದು ನನ್ನ ಆಶಯ ಇಪ್ಪತ್ತೆರಡನೇ ತಾರೀಕು ಎಲ್ಲರೂ ಥಿಯೇಟರ್ ಅಲ್ಲಿ ಸಿಕ್ಕೋಣ ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी वेलॉन् क्ली